ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಸುವರ್ಣ. ಇವತ್ತು ನಾನು ಕುಲ್ಫಿನ ಮಾಡ್ತಾ ಇದ್ದೀನಿ. ನೀವೇನು ಹೊರಗಡೆ ಕುಲ್ಫಿನ ತಿಂತಾ ಇರ್ತೀರಲ್ಲ, ಅದನ್ನ ಮನೆಯಲ್ಲೇ ತುಂಬಾ ಸುಲಭವಾಗಿ ಬೇಗನೆ ಮಾಡ್ಕೋಬೋದು. ಅಷ್ಟು ರುಚಿಯಾಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿಬಿಟ್ಟು ಒಂದ್ಸತಿ ಟ್ರೈ ಮಾಡಿ, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡೋದನ್ನು ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಆ ಪಾತ್ರೆಗೆ ನಾನು ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಅರ್ಧ ಲೀಟ್ರ್ ಹಾಲನ್ನ ನಾನು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ ನೋಡಿ. ಇದಕ್ಕೆ ಒಂದು ಅರ್ಧ ಲೀಟ್ರ್ ಹಾಲಲ್ಲಿ ಸುಮಾರು ಒಂದು ಎಂಟು ಹತ್ತು kulfi ಆಗುತ್ತೆ, ಅಷ್ಟು ಚೆನ್ನಾಗಾಗುತ್ತೆ, ಇದು ರುಚಿಯಾಗಿರುತ್ತೆ. ನೋಡಿ, ನಾನು ಇವಾಗ ಪಾತ್ರೆಗೆ ಹಾಲನ್ನ ಹಾಕಿಬಿಟ್ಟು ಒಂದು ಮೀಡಿಯಮ್ ಫ್ಲೇಮ್ನ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮ್ನ ಇಟ್ಕೊಂಡು ಅದನ್ನು ಕಾಯಿಸ್ಕೊತಾ ಇದ್ದೀನಿ ನೋಡಿ. ಕೆನೆ ಹೇಗೆ ಬರುತ್ತಲ್ಲ ಅದನ್ನು ಸೈಡ್ಗೆ ಸರಿಸ್ಬಿಟ್ಟು ನೋಡಿ, ಕೈ ಬಿಡದಂಗೆ ನಾವು ಹಾಗೆ ತಿರುಗಿಸ್ತಾನೆ ಇರಬೇಕು. ನಾವು ಹಾಗೆ ತಿರುಗಿಸ್ಕೊಳ್ಳೋದ್ರಿಂದ ಮಲೈ ಹಾಗೆ ಹೇಗೆ ಬರುತ್ತಲ್ಲ ಆ ಕೆನೆ, ಹಾಲಿನ ಕೆನೆ, ಅದನ್ನು ಸೈಡಲ್ಲಿ ಸರಿಸ್ಬಿಟ್ಟು ಹಾಗೆ ತಿರುಗಿಸ್ತಾನೆ ಇರಬೇಕು. ಒಂದಿಷ್ಟು ನೀವು ಬಿಡಲೇಬಾರ್ದು, ಹಾಗೆ ತಿರುಗಿಸ್ತಾನೆ ಇರಬೇಕು. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ನೀವು ತಿರುಗಿಸ್ತಾನೆ ಇರಬೇಕು. ಹಾಲು ತುಂಬಾ ಕಡಿಮೆ ಪ್ರಮಾಣದಲ್ಲಿ ಬರಬೇಕು, ಅಂದರೆ ಅರ್ಧದಷ್ಟು ಕಡಿಮೆ ಆಗಬೇಕು ಹಾಲು. ಅಲ್ಲಿವರೆಗೂ ನೀವು ಏನು ತಿರುಗಿಸ್ತಾನೆ ಇರಬೇಕು ಮತ್ತು ಕುದಿಸ್ತಾನೆ ಇರಬೇಕು ಹಾಲು. ನೋಡಿ, ಹಾಲು ಕುದಿ ಬರ್ತಾ ಇದೆ. ಇವಾಗ ಹಾಲು ಸ್ವಲ್ಪ ಕಡಿಮೆನೂ ಆಗಿದೆ. ಇವಾಗ ನಾನು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರು ಇದಕ್ಕೆ ಸಾಕಾಗುತ್ತೆ ಅರ್ಧ ಲೀಟ್ರ್ ಹಾಲಿಗೆ. ನೋಡಿ, ಅದಕ್ಕೆ ನಾನು ಇವಾಗ ಕಾಯಿಸಿ ಆರಿಸಿದ ಹಾಲನ್ನ, ಇವಾಗ ಕಾರ್ನ್ಫ್ಲೋರ್ ಏನು ಎರಡು ಸ್ಪೂನ್ನ ತೊಗೊಂಡಿದ್ದೀನಲ್ಲ, ಅದಕ್ಕೆ ಕಾಯಿಸಿ ಆರಿಸಿದ ಹಾಲನ್ನ ಸೇರಿಸ್ಬಿಟ್ಟು ನಾನು ಅದನ್ನು ಇವಾಗ ನೋಡಿ, ಒಂದು ಸ್ವಲ್ಪ ಗಂಟು ಇರಬಾರ್ದು, ಗಂಟು ಇರಲಾರ್ದಂಗೆ ನಾವು ಹಾಲನ್ನ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಕಲಿಸ್ಕೋಬೇಕು. ಚೆನ್ನಾಗಿ ಒಂದಿಷ್ಟು ಗಂಟು ಇರಬಾರ್ದು, ತುಂಬಾ ಚೆನ್ನಾಗಿ ಕಲಿಸ್ಬಿಟ್ಟು ನಾನು ಇದಕ್ಕೆ ಹಾಲಿಗೆ ಸೇರಿಸ್ಕೋತಾ ಇದ್ದೀನಿ. ಅಂದರೆ ಕಾರ್ನ್ಫ್ಲೋರ್ ಹಾಕೊಳ್ಳೋದ್ರಿಂದ ಹಾಲು ಗಟ್ಟಿಯಾಗಿ ಬರುತ್ತೆ ಮತ್ತು ಕ್ರೀಮಿ ಸ್ಟ್ರಕ್ಚರ್ ಬರುತ್ತೆ, ಅಷ್ಟು ಸೂಪರಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿ ಇರುತ್ತೆ ಈ kulfi. ಒಂದು ಸತಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗತ್ತೆ. ಇವಾಗ ನೋಡಿ, ನಾನು ಚೆನ್ನಾಗಿ ಮಿಕ್ಸ್ನ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ನ ಮಾಡಿಬಿಟ್ಟು ಇವಾಗ ನಾನು ಹಾಲಿಗೆ ಹಾಕೋತಾ ಇದ್ದೀನಿ. ನೋಡಿ, ಹಾಲು ಒಂದು ಅರ್ಧದಷ್ಟು ಬಂದ ಮೇಲೇ ನಾವು ಕಾರ್ನ್ಫ್ಲೋರ್ನ ಏನು ಹಾಲನ್ನ ಮಿಕ್ಸ್ ಮಾಡಿಬಿಟ್ಟು ಹಾಕೋಬೇಕು. ನೋಡಿ, ಇವಾಗ ಅರ್ಧದಷ್ಟು ಹಾಲು ಬಂದಿದೆ. ಇವಾಗ ನಾನು ಕಾರ್ನ್ಫ್ಲೋರ್ ಮಿಕ್ಸ್ನ ನಾನು ಹಾಕೋತಾ ಇದ್ದೀನಿ. ಹಾಕಿಬಿಟ್ಟು ಮತ್ತೆ ಚೆನ್ನಾಗಿ ಮಿಕ್ಸ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ಹಾಗೆ ನಾವು ತಿರುಗಿಸ್ತಾನೆ ಇರಬೇಕು. ಮೀಡಿಯಮ್ ಫ್ಲೇಮು ಮತ್ತು ಹೈ ಫ್ಲೇಮ್ ಇಟ್ಕೊಂಡು ತಿರುಗಿಸ್ತಾನೆ ಇರಬೇಕು. ಹಾಲು ಕಡಿಮೆ ಆಗಬೇಕು ಮತ್ತು ಗಟ್ಟಿಯಾಗಿ ಬರಬೇಕು ಹಾಲು. ನೋಡಿ, ನಾವು ಕಾರ್ನ್ಫ್ಲೋರ್ ಹಾಕೊಳ್ಳೋದ್ರಿಂದ ಇವಾಗ ಹಾಲು ತುಂಬಾ ಗಟ್ಟಿಯಾಗಿ ಬರುತ್ತೆ. ನೋಡಿ, ತುಂಬಾ ಗಟ್ಟಿಯಾಗುತ್ತೆ ಇನ್ಮೇಲೆ. ನೋಡಿ, ಇವಾಗ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಹಾಲು ಗಟ್ಟಿ ಆಗ್ತಾ ಇದೆ. ನೋಡಿ, ಇಷ್ಟು ಗಟ್ಟಿ ಆಗಬೇಕು. ಇವಾಗ ನಾನು ಅದಕ್ಕೆ ಶುಗರ್ ಪೌಡ್ರನ್ನ ಸೇರಿಸ್ಕೋತಾ ಇದ್ದೀನಿ. ನೋಡಿ, ಶುಗರ್ ಪೌಡ್ರ್ ಅದಕ್ಕೆ ಅರ್ಧ ಕಪ್ನಷ್ಟು ನಾನು ಶುಗರ್ ಪೌಡ್ರನ್ನ ಹಾಕೋತಾ ಇದ್ದೀನಿ. ಜಾಸ್ತಿ ಕುಲ್ಫಿಗೆ ಸ್ವೀಟ್ ಇರಬಾರ್ದು, ನೋಡಿಕೊಂಡು ನೀವು ಸಕ್ಕರೆನ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಸ್ವೀಟ್ ಬೇಕೋ ನೋಡಿಕೊಂಡು ಸಕ್ಕರೆನ ಹಾಕೋಬೋದು. ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ಸಕ್ಕರೆ ಪೌಡ್ರನ್ನ ಹಾಕಿದ್ದೀನಿ.
ಹಾಕಿಬಿಟ್ಟು ಅದನ್ನು ತಿರುಗಿಸ್ಬಿಟ್ಟು ಮತ್ತು ಬಾದಾಮ್ ಮಿಕ್ಸ್ ಬರುತ್ತಲ್ಲ, ಆ ಬಾದಾಮ್ ಮಿಕ್ಸ್ ಹತ್ತು ರೂಪಾಯಿದ ಪ್ಯಾಕೆಟ್ನ ನಾನು ಪೂರ್ತಿಯಾಗಿ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಬಾದಾಮ್ ಮಿಕ್ಸ್ ಹಾಕೊಳ್ಳೋದ್ರಿಂದ ಕುಲ್ಫಿ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು ಟೇಸ್ಟು. ಬಾದಾಮ್ ಮಿಕ್ಸ್ ಹಾಕ್ಕೊಂಡು ಮಾಡಿ ನೋಡಿ, ಅಷ್ಟು ಸೂಪರಾಗಿರುತ್ತೆ ಈ ಕುಲ್ಫಿ. ಹೊರಗಡೆ ಏನು ಕುಲ್ಫಿ ತಿಂತಾ ಇರ್ತೀರಲ್ಲ, ಅದೇ ಟೇಸ್ಟು ಮನೆಯಲ್ಲೇ ಮಾಡ್ಕೋಬೋದು ನಾವು. ನೋಡಿ, ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು ಹಾಲು ತುಂಬಾ ಗಟ್ಟಿ ಆಗ್ತಾಯಿದೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಸ್ಪೂನ್ನ ಒಂದು ಗೆರೆನ ಎಳೆದ್ರೆ ಇಷ್ಟು ಥರ ತಿಕ್ಕಾಗಿ ಬಂದಿರಬೇಕು. ತಿಕ್ಕಾದರೆ ಇವಾಗ ರೆಡಿಯಾಗಿದೆ ಅಂತಲೇ ಅರ್ಥ. ನೋಡಿ, ಇವಾಗ ಹಾಲು ಪೂರ್ತಿಯಾಗಿ ಗಟ್ಟಿಯಾಗಿದೆ. ಇಷ್ಟು ಬಂದರೆ ಸಾಕಾಗತ್ತೆ. ಇವಾಗ ನಾವು ಗ್ಯಾಸ್ನ ಆಫ್ ಮಾಡೋಣ. ಗ್ಯಾಸ್ನ ಆಫ್ ಮಾಡಿಬಿಟ್ಟು ಅದನ್ನು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾಗುವವರೆಗೂ ನಾವು ಬಿಡಬೇಕಾಗತ್ತೆ. ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಆದರೂ ನಾವು ಪೂರ್ತಿ ತಣ್ಣಗಾಗುವವರೆಗೂ ನಾವು ಹಾಗೆ ಇಡಬೇಕು. ನೋಡಿ, ಇವಾಗ ನಾನು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಒಂದು ಅರ್ಧ ಗಂಟೆ ಆಯಿತು, ಪೂರ್ತಿಯಾಗಿ ತಣ್ಣಗಾಗಿದೆ. ತಣ್ಣಗಾದಮೇಲೆ ಇನ್ನೂ ಗಟ್ಟಿಯಾಗುತ್ತೆ ಅದು. ನೋಡ್ತಾ ಇರ್ಬೋದು ನೀವೇ, ಎಷ್ಟು ಕ್ರೀಮಿ ಥರ ಬಂದಿದೆ ಅದು. ಎಷ್ಟು ತ ಚೆನ್ನಾಗಿ ಗಟ್ಟಿಯಾಗಿ ಬಂದಿರಬೇಕು ಅಂದರೆ ಕುಲ್ಫಿ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಇನ್ನೊಂದು ಸತಿ ಮಿಕ್ಸ್ನ ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಗಂಟೆ ಆದಮೇಲೆ ಮತ್ತೆ ಮಿಕ್ಸ್ನ ಮಾಡ್ಕೊತಾ ಇದ್ದೀನಿ. ತುಂಬಾ ಗಟ್ಟಿಯಾಗಿ ಬಂದಿದೆ ಮತ್ತು ತಣ್ಣಗೂ ಆಗಿದೆ. ಇವಾಗ ಇವಾಗ ನಾನು ಏನು ಕುಲ್ಫಿ ಮೌಲ್ಡ್ ಬರುತ್ತಲ್ಲ, ಆ ಮೌಲ್ಡಲ್ಲೇ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಕುಲ್ಫಿ ಮೌಲ್ಡು ನಿಮ್ಮ ಮನೇಲಿ ಇಲ್ಲ ಅಂದರೆ ಸ್ಟೀಲಿನ ಡಬ್ಬ ಬರುತ್ತಲ್ಲ, ಆ ಸ್ಟೀಲಿನ ಡಬ್ಬದಲ್ಲಿ ಹಾಕಿಬಿಟ್ಟು ಅದನ್ನು ಕುಲ್ಫಿನ ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ. ನಾನು ಇವತ್ತು ಕುಲ್ಫಿ ಮೌಲ್ಡಲ್ಲಿ ಮೋಲ್ಡಲ್ಲಿ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ನಾನು ಎಲ್ಲ ಮೋಲ್ಡ್ದು ಕ್ಯಾಪ್ನ ತೆಗಿತಾ ಇದ್ದೀನಿ. ಕ್ಯಾಪ್ನ ಎಲ್ಲನೂ ತೆಗೆದ್ಬಿಟ್ಟು ಇವಾಗ ಅದಕ್ಕೆ ಸೇರಿಸ್ತಾ ಇದ್ದೀನಿ ಹಾಲನ್ನ. ಹೊರಗಡೆ ಏನು ಕುಲ್ಫಿ ನಲ್ವತ್ತು ರೂಪಾಯಿ ಕೊಟ್ಟು ತರ್ತಾ ತರ್ತೀರಲ್ಲ, ಅದನ್ನೇ ನೀವು ಒಂದು ಅರ್ಧ ಲೀಟ್ರ್ ಹಾಲಲ್ಲೇ ಎಂಟು ಹತ್ತು ಕುಲ್ಫಿನ ಮಾಡ್ಕೋಬೋದು. ನೋಡಿ, ಇವಾಗ ಮೌಲ್ಡ್ದೆಲ್ಲ ಕ್ಯಾಪ್ನು ತೆಗೆದಿದ್ದೀನಿ. ಇವಾಗ ನೋಡಿ, ನಾನು ಆ ಹಾಲಿಗೆ ಬಾದಾಮಿ ಚೂರುಗಳನ್ನು ಹಾಕೋತಾ ಇದ್ದೀನಿ. ಒಂದು ಎಂಟು ಹತ್ತು ಬಾದಾಮನ್ನ ಚೂರನ್ನ ಮಾಡಿಬಿಟ್ಟು ಚಿಕ್ಕ ಚಿಕ್ಕದಾಗಿ ಪೀಸ್ನ ಮಾಡಿಬಿಟ್ಟು ನಾನು ಹಾಕೋತಾ ಇದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟು ಇವಾಗ ನಾನು ಮೌಲ್ಡ್ಗೆ ಹಾಕೋತಾ ಇದ್ದೀನಿ. ನೋಡಿ ನೋಡಿ ಇದಕ್ಕೆ ಈ ಕುಲ್ಫಿ ಅರ್ಧ ಲೀಟ್ರ್ ಹಾಲಲ್ಲೇ ನಾವು ಎಂಟು ಹತ್ತು ಕುಲ್ಫಿ ಆಗುತ್ತೆ. ನೀವು ಹೊರಗಡೆ ತಂದು ತಿನ್ನೋದ್ರಿಂದ ಹೆಲ್ತಿಗೂ ಒಳ್ಳೆಯದಲ್ಲ, ಮತ್ತು ಮನೆಯಲ್ಲೇ ಮಾಡಿಕೊಂಡ್ರೆ ಎಲ್ಲರೂ ಚೆನ್ನಾಗಿ ತಿನ್ಬೋದು, ಅಷ್ಟೇ ರುಚಿಯಾಗಿರುತ್ತೆ ಅಷ್ಟೇ. ಮತ್ತು ಕಪ್ ಬರುತ್ತಲ್ಲ, ದೊಡ್ಡ ಸೈಜ್ದು ಕಪ್ಪು, ಆ ಕಪ್ಪಲ್ಲಿ ನೀವು ಹಾಕ್ಕೊಂಡು ಕುಲ್ಫಿನ ಮಾಡ್ಕೋಬೋದು, ಅದು ತುಂಬ ಚೆನ್ನಾಗಿ ಬರುತ್ತೆ. ಅದೊಂದು ಇನ್ನೊಂದು ವಿಡಿಯೋನ ಬೇರೆ ಥರ ನಾನು ಕುಲ್ಫಿ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ, ಸ್ಟೀಲ್ ಡಬ್ಬದಲ್ಲಿ ಹೇಗೆ ಕುಲ್ಫಿ ಮಾಡೋದು ಅಂತ. ನಾನು ಇವಾಗ ಮೋಲ್ಡಲ್ಲಿ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಮೋಲ್ಡ್ದು ನಾನು ಅದನ್ನ ಹಾಕೋತಾ ಇದ್ದೀನಿ. ನೋಡಿ, ಎಲ್ಲನೂ ಇವಾಗ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ಕುಲ್ಫಿ ಆಗುತ್ತೆ ಇದರಲ್ಲಿ ಅರ್ಧ ಲೀಟ್ರ್ ಹಾಲಲ್ಲಿ. ನೋಡಿ, ಎಂಟು ಕುಲ್ಫಿ ಆಗುತ್ತೆ ಇದರಲ್ಲಿ.
ನೋಡಿ, ಮತ್ತು ಸ್ವಲ್ಪ ಉಳಿದಿದೆ, ಅದು ನಾನು ಇನ್ನೊಂದು ಕಪ್ಪಲ್ಲಿ ಹಾಕೋತಾ ಇದ್ದೀನಿ. ಒಂದು ಎಂಟು ಹತ್ತು kulfi ಆದರೂ ಆಗುತ್ತೆ ಅರ್ಧ ಲೀಟ್ರ್ ಹಾಲಲ್ಲಿ. ತುಂಬಾ ಎಲ್ಲರೂ ಮನೆಯಲ್ಲಿ ತಿನ್ಬೋದು. ಹೊರಗಡೆ ನಲ್ವತ್ತು ರೂಪಾಯಿ ಕೊಟ್ಟು ತರೋದಕ್ಕಿಂತ ಮನೆಯಲ್ಲೇ ನಾವು ಮಾಡಿ ತಿಂದರೆ ಒಂದು ಅರ್ಧ ಲೀಟ್ರ್ ಹಾಲಲ್ಲೇ ಹತ್ತು kulfi ಆಗುತ್ತೆ. ಮತ್ತು ಮನೆ ಮಂದಿ ಎಲ್ಲನೂ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ ಇದು kulfi. ಮತ್ತು ಹೊರಗಡೆ ನೀವು ತಂದು ತಿನ್ನೋದ್ರಿಂದ ಹೆಲ್ತಿಗೂ ಒಳ್ಳೆಯದಲ್ಲ, ಮನೆಯಲ್ಲೇ ಮಾಡಿ ತಿನ್ನೋದ್ರಿಂದ ಹೆಲ್ತಿಗೂ ತುಂಬಾ ಒಳ್ಳೆಯದು. ನೋಡಿ, ಇವಾಗ ನಾನು ಇದಕ್ಕೆ ಫ್ರಿಜ್ ಎಲ್ಲನೂ ಕ್ಲೋಸ್ ಮಾಡಿಬಿಟ್ಟು ಫ್ರಿಜ್ಜರಲ್ಲಿ ಇಟ್ಕೋತಾ ಇದ್ದೀನಿ. ಒಂದು ಏಯ್ಟ್ ಅವರ್ಸ್ ಆದರೂ ನಾವು ಫ್ರಿಜ್ಜರಲ್ಲಿ ಇಟ್ಕೋಬೇಕು. ನೋಡಿ, ಏಯ್ಟ್ ಅವರ್ಸ್ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನೀವೇ ನೋಡ್ತಾ ಇರ್ಬೋದು. ಇವಾಗ kulfi ರೆಡಿಯಾಗಿದೆ. ಇವಾಗ ಅದು ಪೂರ್ತಿ ತಣ್ಣಗಿರೋದ್ರಿಂದ ನಾವು ಒಂದು ಬುಟ್ಟಿಯಲ್ಲಿ ನಾನು ನೀರನ್ನ ಹಾಕ್ಕೊಂಡು ಅದರ ಒಳಗಡೆ ನಾನು kulfi ಮೌಲ್ಡನ್ನ ಇಟ್ಕೋತಾ ಇದ್ದೀನಿ. ಒಂದು ಎರಡು ನಿಮಿಷ ಅಥವಾ ಐದು ನಿಮಿಷ ಆದರೂ ನಾವು ಇಟ್ಕೋಬೇಕಾಗತ್ತೆ ತಣ್ಣೀರಲ್ಲಿ. ನೋಡಿ, ನಾನು ಎಲ್ಲನೂ ಯಾವ ರೀತಿ ನಾನು ಮಾಡ್ತಾ ಇದ್ದೀನಲ್ಲ ಅದೇ ರೀತಿ ಮಾಡಿ kulfi ತುಂಬಾ ಈಸಿಯಾಗಿ ಹೊರಗಡೆ ಬರುತ್ತೆ. ನೋಡಿ, ತಣ್ಣೀರಲ್ಲಿ ಇಟ್ಕೊಳ್ಳೋದ್ರಿಂದ kulfi ಈಸಿಯಾಗಿ ನಾವು ತಗೋಬೋದು. ಅದಕ್ಕೆ ನಾನು ಬುಟ್ಟಿಯಲ್ಲಿ ನೀರನ್ನ ಹಾಕಿಬಿಟ್ಟು ಒಂದು ಐದು ನಿಮಿಷ ಬಿಡ್ತಾ ಇದ್ದೀನಿ ಅಷ್ಟೇ. ಐದು ನಿಮಿಷ ಬಿಟ್ಟು ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ತೆಗೆದು ತೆಗೆದು ನೋಡಿ ಎಷ್ಟು ಈಸಿಯಾಗಿ ನಾವು ತೆಗಿಬೋದು ಅಂತ ಕುಲ್ಫಿನ. ಅಷ್ಟು ಚೆನ್ನಾಗಿ ಬಂದಿರುತ್ತೆ ಈ kulfi. ಮತ್ತು ತಿನ್ನುವಾಗ ಅಂತೂ ಮಲೆ ಸಿಗ್ತಾ ಇರುತ್ತೆ, ಅಷ್ಟು ರುಚಿ ಹೇಳೋದಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ kulfi. ಒಂದು ಸತಿ ನೀವು ಟ್ರೈ ಮಾಡಿ ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ, ಡೈಲಿ ಕೇಳ್ತಾರೆ. ನೀವು ತುಂಬಾ ಇತ್ತು ಹೊರಗಿನ ಟೇಸ್ಟೇ ಮನೆಯಲ್ಲಿ ಮಾಡ್ಕೋಬೋದು, ಎಲ್ಲ ಮಕ್ಕಳಿಗೂ ಇಷ್ಟ ಆಗುತ್ತೆ, ಮನೆಯವ್ರಿಗೂ ಇಷ್ಟ ಆಗುತ್ತೆ. ನೋಡಿ, ಎರಡು kulfi ನಾನು ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. kulfi ಅಷ್ಟು ಸೂಪರಾಗಿ ಬಂದಿರುತ್ತೆ. ನೀವು ಸ್ಟೀಲ್ ಡಬ್ಬದಲ್ಲಿ ಮಾಡಿದ್ರೂ ಇದೇ ಥರನೇ kulfi ಆಗುತ್ತೆ, ಅದು ತುಂಬಾ ಚೆನ್ನಾಗಿ ಬರುತ್ತೆ. ಈ kulfi ಒಂದು ಸತಿ ಟ್ರೈ ಮಾಡಿ ನೀವೇ ಹೇಳ್ತೀರಾ ಕಮೆಂಟ್ ಬಾಕ್ಸಲ್ಲಿ ಅಷ್ಟು ಸೂಪರಾಗಿತ್ತು ಅಂತ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮತ್ತು ಮುಂದೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ, ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you friends.